ರಾಯಚೂರು ಬೆಟ್ಟದ ಕೋಟೆಯು ಐತಿಹಾಸಿಕ ಪ್ರಾಮುಖ್ಯತೆಯನ್ನು ಹೊಂದಿದ್ದು, ಮೂರು ಬದಿಗಳಲ್ಲಿ ಸರ್ಕ್ಯೂಟ್ ಗೋಡೆಗಳ ಎರಡು ಸಾಲುಗಳಿಂದ ಸುತ್ತುವರೆದಿದೆ. ಒಳಗಿನ ಗೋಡೆಯು ದೊಡ್ಡ ಬ್ಲಾಕ್ಗಳಿಂದ ನಿರ್ಮಿತವಾಗಿದೆ. ಕಲ್ಲುಗಳು ಅದರ ಅಂಗಳಗಳನ್ನು ಆವರಿಸಿದ್ದು, ಒಳಗಿನ ಗೋಡೆಯಲ್ಲಿ ಎರಡು ಗೇಟ್ಗಳಿವೆ. ಪಶ್ಚಿಮದಲ್ಲಿ ಸೈಲಾನಿ ದರ್ವಾಜ ಮತ್ತು ಪೂರ್ವದಲ್ಲಿ ಸಿಕಂದರಿ ದರ್ವಾಜಗಳು ಇವೆ. ಹೊರಗಿನ ಗೋಡೆ ತುಲನಾತ್ಮಕವಾಗಿ ಒರಟು ಕಲ್ಲಿಗಳಿಂದ ನಿರ್ಮಿತವಾಗಿತ್ತು. ಹೊರಗಿನ ಕೋಟೆಯು 5 ಗೇಟ್ವೇಗಳಲ್ಲಿ ಹೊಂದಿತ್ತು. ಪಶ್ಚಿಮದಲ್ಲಿ ಮೆಕ್ಕಾ ದರ್ವಾಜ, ಉತ್ತರದಲ್ಲಿ ನೌಮಂಗಿ ದರ್ವಾಜ, ಪೂರ್ವದಲ್ಲಿ ಕಾಟಿ ದರ್ವಾಜ, ದಕ್ಷಿಣದಲ್ಲಿ ಕನ್ಲಾಕ್ ದರ್ವಾಜ ಮತ್ತು ನೈಋತ್ಯದಲ್ಲಿ ದೊಡ್ಡಿ ದರ್ವಾಜಗಳು ಆವರಿಸಿಕೊಂಡಿವೆ. ಈ ಕೋಟೆ ಗೋಡೆಗಳ ಒಳಗೆ ಪುರಾತನ ಕಟ್ಟಡಗಳು ಮತ್ತು ಮಸೀದಿಗಳು ಅನೇಕವನ್ನು ಕಾಣಬಹುದು. ಅವುಗಳಲ್ಲಿ ಹಲವಾರು ಶಾಸನಗಳನ್ನು ಸಹ ನೋಡಬಹುದು. ಅವುಗಳು ಬಹುಮನಿ ಮತ್ತು ಆದಿಲ್ ಶಾಹಿ ಅವಧಿಯ ನಿರ್ಮಾಣಗಳೆಂದು ಪರಿಗಣಿಸಲ್ಪಟ್ಟಿವೆ.